ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ಎರಡು ಸಾವಿರಕ್ಕೂ ಅಧಿಕ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯದ ಅಟ್ಟಹಾಸವನ್ನು ತೋರಿದ ಆರೋಪದ ಮೇಲೆ ಪ್ರಜ್ವಲ್ ರೇವಣ್ಣನನ್ನು ಮಹಿಳಾ ಪೊಲೀಸ್ ಅಧಿಕಾರಿಗಳೇ ಬಂಧಿಸಿಬಿಟ್ರು. ಈಗ ಅದೇ ದೊಡ್ಡ ಚರ್ಚೆ ಆಗ್ತಾ ಇರೋದು. ಯಾರನ್ನ ಕ್ಷುಲ್ಲಕವಾಗಿ ನೋಡಿ, ಯಾರನ್ನ ಕಾಮಕೇಳಿಯ ಆಟವನ್ನು ತೋರಿಸ್ಲಿಕ್ಕೆ ಮಹಿಳೆಯರ ಮೇಲೆ ಈ ರೀತಿಯಾದಂಥ ಅಟ್ಟಹಾಸವನ್ನು ಮೆರೆದ ವ್ಯಕ್ತಿಗೆ ಮಹಿಳೆಯರೇ ಬಂಧನಕ್ಕೆ ಒಳಪಡಿಸಿದ್ದಿದೆಯಲ್ಲ, ಅದು ಬಹಳಷ್ಟು ಸಿಂಬಾಲಿಕ ಕಾಣ್ತಾ ಇತ್ತು. ಅದನ್ನು ಈಗ ಬಹಳಷ್ಟು ಜನ ಟ್ರೋಲ್ ಮಾಡ್ತಾ ಇದ್ದೀರಾ, ವೈರಲ್ ಮಾಡ್ತಾ ಇದ್ದೀರಾ, ಜೊತೆಗೆ ಆಡ್ಕೊಳ್ತಾ ಇದ್ದೀರಾ. ಪ್ರಜ್ವಲ್ನಂಥ ಐಷಾರಾಮಿ ಬದುಕಲು ಬದುಕಿದಂಥ ವ್ಯಕ್ತಿಗೆ, ಒಬ್ಬ ಸಂಸದನಿಗೆ ಮಾರ್ಗದರ್ಶಕವಾಗಿ ಮಾದರಿಯಾಗಿ ಬದುಕಬೇಕಾಗಿದ್ದಂಥ ವ್ಯಕ್ತಿಗೆ ಈ ರೀತಿಯಾದಂಥ ಪರಿಸ್ಥಿತಿ ಬಂತಲ್ಲ, ಅದನ್ನೆಲ್ಲವನ್ನು ಕೂಡ ನೀವು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಾ. ಆದರೆ ಈತ ಯಾವಾಗ ಮಹಿಳಾ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಅರೆಸ್ಟ್ ಮಾಡ್ಲಿಕ್ಕೆ ಬಂದ್ರಲ್ಲ, ಆವಾಗ ತುಂಬ ಸಿಡಿಮಿಡಿಗೊಳ್ತಾ ಇದ್ನಂತೆ. ಏರ್ಪೋರ್ಟ್ನಲ್ಲಿ ಅರೆಸ್ಟ್ ಮಾಡೋ ವೇಳೆಯೂ ಆತನ ಕೈ ಹಿಡಿಲಿಕ್ಕೂ ಕೂಡ ಬಿಡ್ತಾ ಇರಲಿಲ್ಲಂತೆ. ನೀವು ನೋಡಬೇಕಿತ್ತು, ಆತ ಎಂಟ್ರಿ ಕೊಟ್ಟಿದ್ದಿದೆಯಲ್ಲ, ನೆಕ್ ಕ್ಯಾಪ್ ಇರ್ತಕ್ಕಂಥ ಸ್ವೆಟ್ ಟೀ ಶರ್ಟ್ನ ಹಾಕ್ಕೊಂಡು ಯಾವುದೋ ಒಂದು ಪ್ಯಾನ್ ಇಂಡಿಯಾ ಸ್ಟಾರ್ ಇಂಡಿಯಾಗೆ ಎಂಟ್ರಿ ಕೊಡೋ ರೀತಿಯಲ್ಲೇ ಆತ ಏರ್ಪೋರ್ಟಿಗೆ ಬಂದಿಳಿದಿದ್ದು. ಯಾವುದೇ ಪಶ್ಚಾತ್ತಾಪ ಕೂಡ ಆತನ ಮುಖದ ಮೇಲೆ ಕಾಣ್ತಾ ಇರಲಿಲ್ಲ. ಇನ್ನು ಮಹಿಳಾ ಪೊಲೀಸ್ ಅಧಿಕಾರಿಗಳು ಆತನ ಕೈ ಹಿಡ್ಕೊಳ್ಳೋಕೆ ಹೋದಾಗ ಗುರ್ರಂದಿದ್ದು, ಗುರಾಯಿಸ್ತಿದ್ದು, ಸಿಟ್ಟಿಗಾಗ್ತಾ ಇದ್ದಿದ್ದು, ಅದೆಲ್ಲವೂ ಕೂಡ ಮಾಧ್ಯಮಗಳ ಕ್ಯಾಮ್ರಾ ಮುಂದೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಆದರೆ ಅದೇ ಮಹಿಳೆಯರ ಮೇಲೆ ತನ್ನ ಕಾಮಕೇಳಿಯನ್ನು, ತಮ್ಮ ಕಾಮದ ಹಟ್ಟಹಾಸವನ್ನು ತೋರ್ಲಿಕ್ಕೆ ಹೋದಾಗ ಈ ರೀತಿಯಾದಂಥ ಮುಜುಗರ ಕಾಣಿಸ್ತಾ ಇರಲಿಲ್ವಾ? ಇಲ್ಲಿ ಕಾನೂನಿನ ಕುಣಿಕೆಯ ಮಹಿಳಾ ಅಧಿಕಾರಿಗಳು ಕೈ ಹಿಡಿಯೋಕೆ ಹೋದ ತಕ್ಷಣ ಈ ರೀತಿಯಾದಂಥ ಬಿಹೇವಿಯರ್ ಬಂದು ಬಿಡ್ತಾ ಅನ್ನೋದು ಜನರ ಅಭಿಪ್ರಾಯ, ಜನರು ಮಾತನಾಡ್ಕೊಳ್ತಾ ಇರೋದು. ಅದೇನೇ ಇರಲಿ, ಜೇಬಲ್ ಮಾತ್ರ ಕೈ ಹಾಕಿ ಸ್ಟೈಲಿಶ್ ಎಂಟ್ರಿಯನ್ನು ತೆಗೆದುಕೊಂಡಿದ್ದು ನೀವೆಲ್ಲ ಕೂಡ ನೋಡಿದ್ದೀರಾ. S I T team sketch ಹಾಕಿ ಅಂತೂ ಇಂತೂ ಕೊನೆಗೆ ವಶಕ್ಕೂ ಪಡೀತು. ಅದಾದ ನಂತರ ಇಷ್ಟೆಲ್ಲ ಆರೋಪಗಳು ಕೇಳಿ ಬಂದರೂ ಕೂಡ ಆತ ಮಾತ್ರ ನೆಲಕ್ಕೆ ಬಿದ್ದರೂ ಮೀಸೆ ಮಣ್ಣಾಗಲ್ಲ ಅನ್ನೋ ಗಾದೆ ಇದೆಯಲ್ಲ, ಅದೇ ರೀತಿಯಾಗಿ ಪೊಲೀಸ್ ಅಧಿಕಾರಿಗಳ ಮೇಲೆ don't touch me ಅನ್ನೋ ರೀತಿಯಾಗಿ ಮಾತನಾಡ್ದ ಅನ್ನೋ ಕೇಳಿ ಬರ್ತಾರ ಆರೋಪ ಯಾರು ಕೂಡ ಸಹಿಸ್ಲಿಕ್ಕೆ ಆಗೋದಿಲ್ಲ. ಅಂತೂ ಇಂತೂ ಈಗ ನಲವತ್ತೆರಡನೇ ಎ ಸಿ ಎಮ್ ಎಮ್ ಕೋರ್ಟ್ನಲ್ಲಿ ಒಂದು ಆದೇಶ ಕೂಡ ಹೊರಬಿದ್ದಿದೆ, ತೀರ್ಪು ಕೂಡ ಹೊರಬಿದ್ದಿದೆ. ಆತನಿಗೆ ಸ್ವಲ್ಪ ರಿಲ್ಯಾಕ್ಸ್ ಸಿಗುತ್ತೆ, ನಿರೀಕ್ಷಣಾ ಜಾಮೀನು ಸಿಗುತ್ತೆ ಅಂತ ಹೇಳಿ ಏನು ಅಶೋಕ್ ನಾಯಕ್ ಮತ್ತು ಅರುಣ್ ಅವರ ವಾದ ವಿವಾದಗಳಿದೆಯಲ್ಲ, ಎಲ್ಲವೂ ಕೂಡ ಕಂಪ್ಲೀಟಾಗಿ ಮುಗಿದಿದೆ. ಈಗ ಆರು ದಿನಗಳ ಕಾಲ ಎಸ್ ಐ ಟಿಯ ಕಸ್ಟಡಿಗೆ ಆತ ಸಿಕ್ಕಿರೋದು, ವಶಕ್ಕೆ ಪಡಿಸ್ಕೊಂಡಿರೋದು. ಇನ್ನು ಮುಂದೆ ಮತ್ತೆ ಆತ ಜೈಲಿನಲ್ಲಿ ಮುದ್ದೆ ತಿನ್ನಬೇಕಾಗತ್ತೆ, ಎಸ್ ಐ ಟಿ ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾಗತ್ತೆ. ಅಲ್ಲಿ ಇನ್ನು ಮುಂದೆ ಗುರಾಯಿಸೋದು, ಸಿಟ್ಟಿಗಾಗೋದು, ಇವೆಲ್ಲವುಗಳನ್ನು ನೆಪಗಳನ್ನು ಹೇಳಿ ತಪ್ಪಿಸ್ಕೊಳ್ಳೋ ಪ್ರಮೇಯ ಬರೋದೇ ಇಲ್ಲ. ಒಟ್ಟಾರೆಯಾಗಿ ಈಗ ಆತ ಮಹಿಳೆಯರ ಮೇಲೆ ಗುಳು ಗುರಾಯಿಸ್ತಾ ಇದ್ದ ಅನ್ನೋ ವಾದ ವಿವಾದಗಳೆಲ್ಲ ಕೇಳಿ ಬಂದ್ವಲ್ಲ, ಒಂದಿಷ್ಟು ಮಾತುಗಳು ಕೇಳಿ ಬಂದ್ವಲ್ಲ, ಅದಾದ ನಂತರವೇ ಇದೇ ಪ್ರಜ್ವಲ್ ರೇವಣ್ಣ ಅವರ ಪರ ವಕೀಲ ಆತನಿಗೆ ಹದಿನಾಲ್ಕು ದಿನ ಕಸ್ಟಡಿಗೆ ಕೊಡೋ ಅವಶ್ಯಕತೆ ಇಲ್ಲ, ಎಸ್ ಐ ಟಿಯ ತನಿಖೆಗೆ ಕೊಡೋ ಅವಶ್ಯಕತೆ ಇಲ್ಲ ಅಂತಲೇ ವಾದ ಮಾಡಿದ್ರು ಅರುಣ್ರವರು, ಪ್ರಜ್ವಲ್ ಪರ ವಕೀಲರು. ಆದರೆ ಅದಾಗಿದ್ದೇನು, ಕೋರ್ಟ್ನಲ್ಲಿ ಏನೆಲ್ಲ ವಾದ ವಿವಾದಗಳು ನಡೀತು, ಜೊತೆಗೆ ಯಾವ ರೀತಿಯಾಗಿ ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧ ಅಶೋಕ್ ನಾಯಕ್ ಎಂಬ ವಕೀಲ ತಮ್ಮ ವಾದವನ್ನು ಮಂಡಿಸಿದ್ರು, ಅದೇ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಬರೋಬ್ಬರಿ ಒಂದು ಗಂಟೆಗಳ ಕಾಲ ತಲೆ ಬಗ್ಗಿಸ್ಕೊಂಡು ಸೈಲೆಂಟಾಗಿ ಸಪ್ಪೆ ಮೋರೆಯನ್ನು ಹಾಕ್ಕೊಂಡು ನಿಂತಿದ್ರಂತೆ ಇದೇ ಪ್ರಜ್ವಲ್ ರೇವಣ್ಣ ಅವರು. ಆರಂಭದಲ್ಲಿ ಕೋರ್ಟು ಒಳಗೆ ಹೋಗ್ತಿದ್ದಂತೆ ವಾಶ್ರೂಮ್ನ ಯೂಸ್ ಮಾಡೋಕ್ಕೆ ಹೋದರೆ ಅಲ್ಲಿ ನನಗೆ ಉಸಿರುಗಟ್ಟಿದ ವಾತಾವರಣ ಆಗ್ತಾಯಿದೆ, ಕೆಟ್ಟ ವಾಸನೆ ಬರ್ತಾಯಿದೆ ಬಾತ್ರೂಮು ಅಂತ ಭಾಳ ಜನ ಈಗ ಮಾತನಾಡ್ಕೊಳ್ತಾ ಇದ್ದಾರೆ. ಅದೇ ಬಾತ್ರೂಮ್ಗಳಲ್ಲಿ ತಮ್ಮ ಕಾಮಕೇಳಿಯ ಪ್ರದರ್ಶನ ಮಾಡಿರೋ ವಿಡಿಯೋಗಳು ಹರಿಬಿಟ್ಟಿದ್ದಾವೆ. ಹಾಗಾದರೆ ಅಲ್ಲಿ ಗೊತ್ತಾಗ್ತಿರ್ಲಿಲ್ವಾ, ಆ ಸ್ಮೆಲ್ ಗೊತ್ತಾಗ್ತಾ ಇರಲಿಲ್ವಾ ಅಂತ. ಸದ್ಯ ಈಗ ಕೋರ್ಟ್ನಲ್ಲಿ ನನಗೆ ಆ ಬಾತ್ರೂಮನ್ನು ಯೂಸ್ ಮಾಡೋಕ್ಕಾಗ್ತಾಯಿಲ್ಲ, ಬೇರೆ ವಾಶ್ರೂಮ್ನ ಯೂಸ್ ಮಾಡಲಿಕ್ಕೆ ಅವಕಾಶ ಕೊಡಿ, ನನಗೆ ಉಸಿರುಗಟ್ಟಿದ ವಾತಾವರಣ ಆಗ್ತಾ ಇದೆ ಅಲ್ಲಿ ಅಂತ ಕೂಡ ನ್ಯಾಯಾಧೀಶರ ಮುಂದೆ ಪ್ರಜ್ವಲ್ ಅಳಲನ್ನು ತೋಡ್ಕೊಂಡಿದ್ದು. ಅದಕ್ಕೆ ಹೇಳಿದ್ನಲ್ಲ, ಲಕ್ಸುರಿ ಲೈಫನ್ನು ಲೀಡ್ ಮಾಡಿದ್ರು. ಜೊತೆಗೆ ಅವ್ರು ತಂದು ಕೊಟ್ಟ ಊಟವನ್ನು ಕೂಡ ಅವ್ರು ಮಾಡಲಿಲ್ಲ, ಮನೆ ಊಟಕ್ಕೆ ಮನವಿ ಮಾಡಿಕೊಂಡ್ರು. ಇದೆಲ್ಲವನ್ನು ಕೋರ್ಟ್ ನಿರಾಕರಿಸ್ತು ಬಿಡಿ. ಆದರೆ ಆರಂಭದಲ್ಲಿ ಯಾವಾಗ ಇದೇ ಏರ್ಪೋರ್ಟ್ನಿಂದ ಆತನನ್ನು ಮೆಡಿಕಲ್ ಚೆಕಪ್ಗೆ ಅಂತ ಬೋರಿಂಗ್ ಹಾಸ್ಪಿಟ್ಲಿಗೆ ಮುಂಜಾನೆ ಕರ್ಕೊಂಡು ಬಂದ್ರಲ್ಲ, ಅಲ್ಲಿಗೆ ಬೇಸಿಕ್ ಚೆಕಪ್ಸ್ಗಳು ಮಾತ್ರ ಆಗಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಅಲ್ಲಿ ತೂಕ, ಬಣ್ಣ, ಜೊತೆಗೆ ಶುಗರ್, ಜೊತೆಗೆ B P, blood, urine test, ಏನೇನು ಇವೆಲ್ಲ ಸಾಮಾನ್ಯ ಪ್ರಕ್ರಿಯೆಗಳಿದಾವಲ್ಲ ಅವು ಮಾತ್ರ ಆರಂಭದಲ್ಲಿ ಪ್ರಾಥಮಿಕ ತನಿಖೆಯಲ್ಲಿ ಆತನನ್ನು ವಿಚಾರಣೆಗೆ ಒಳಪಡಿಸಿದಾಗ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಲ್ಲಿ ಟೆಸ್ಟ್ಗಳನ್ನು ಮಾಡಲಾಗಿರುತ್ತೆ. ಆದರೆ ಯಾವಾಗ ಈಗ ಆರು ದಿನ ಕಸ್ಟಡಿಗೆ ಆತ ಒಳಪಟ್ಟನಲ್ಲ, ಕೋರ್ಟ್ ಆದೇಶ ಮಾಡ್ತಲ್ಲ, ಈಗ ಪೊಲೀಸ್ ಕಸ್ಟಡಿಗೆ ಆತ ಈಗ ಆರು ದಿನಗಳ ಕಸ್ಟಡಿಯಲ್ಲಿದ್ದಾಗ ಆತನ ಧ್ವನಿ ಪರೀಕ್ಷೆಯನ್ನು ಮತ್ತೆ ಮಾಡಲಾಗುತ್ತೆ, ಪುರುಷತ್ವ ಪರೀಕ್ಷೆಯನ್ನು ಕೂಡ ಮಾಡಲಾಗುತ್ತೆ. ಜೊತೆಗೆ ಆತನಿಗೆ ಯಾವುದಾದ್ರೂ ಲೈಂಗಿಕ ಕಾಯಿಲೆಗಳಿದ್ದಾವ ಅನ್ನೋ ಬಗ್ಗೆಯೂ ಪರೀಕ್ಷೆ ಮಾಡಲಾಗುತ್ತೆ. ಆತನ ಹಾಸಿಗೆ, ದಿಂಬು, ಆತ ಬಳಸಿರ್ತಕ್ಕಂಥ ಕೊಠಡಿಗಳು, ರೂಮು, ಆ ರೂಮಿನ ಬಣ್ಣ, ಹಾಸಿಗೆ, ದಿಂಬುಗಳ ಬಣ್ಣ ಎಲ್ಲವನ್ನೂ ಕೂಡ ವೇರಿಫೈ ಮಾಡಿ ಡಿ ಎನ್ ಎ ಮ್ಯಾಚ್ ಮಾಡೋದು, ಇವೆಲ್ಲ ಪ್ರಕ್ರಿಯೆಗಳು ಈಗ ಇನ್ನು ಆರು ದಿನಗಳ ಕಾಲ ಕಸ್ಟಡಿಯಲ್ಲಿಟ್ಟಿದ್ದಾರೆ. ಇಲ್ಲಿ ಆ ಪ್ರಕ್ರಿಯೆಗಳು ಮುಂದುವರಿಯೋದು. ಒಟ್ಟಾರೆಯಾಗಿ ಎಸ್ ಐ ಟಿ ಪರ ವಕೀಲ ಅಶೋಕ್ ನಾಯ್ಕ್ ಮತ್ತು ಅರುಣ್ ಪರ ವಕೀಲ ಪ್ರಜ್ವಲ್ ಇಬ್ಬರ ಮಧ್ಯೆ ಜಿದ್ದಾಜಿದ್ದಿ ಅಂತೂ ಏರ್ಪಟ್ಟಿತ್ತು. ಜೊತೆಗೆ ಇನ್ನು ಪ್ರಜ್ವಲ್ ರೇವಣ್ಣ ಅವರು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸ್ಬೇಕಾದ್ರೆ ಮೀಡಿಯಾ ಟ್ರಯಲ್ಗೆ ಅವಕಾಶವನ್ನು ಕೇಳಿದ್ರು. ಮೀಡಿಯಾ ಟ್ರಯಲ್ ಮೀನ್ಸ್ ನಿಮಗೆ ಗೊತ್ತಾಗುತ್ತೆ, ಈಗೆಲ್ಲರೂ ಕೂಡ ಮಾಧ್ಯಮಗಳಲ್ಲಿ ಹಾಕ್ಕೊಂಡು ಹುರಿದು ಮುಕ್ತಾ ಇದ್ದಾರೆ. ಪ್ರತಿಯೊಬ್ಬರೂ ಆತನನ್ನು ಕಾಮ ಪಿಪಾಸು ಅಂತಲೇ ಬಿಂಬಿಸ್ತಾ ಇದ್ದಾರೆ, ಕ್ರಿಮಿ ಕೀಟ ಅಂತಲೂ ಕೂಡ ಬಳಸ್ತಾ ಇದ್ದಾರೆ, ಪಾದಗಳನ್ನು ಕಾಮ ಕ್ರಿಮಿ ಅಂತಲೂ ಕೂಡ ಬಳಸ್ತಾ ಇದ್ದಾರೆ. ನಾನು ಎಲ್ಲರೂ ಕೂಡ ಕ್ರಿಮಿನಲ್ ಅಂತ ಬಿಂಬಿಸ್ತಾ ಇದ್ದಾರೆ. ಇನ್ನೂ ಕೂಡ ನನ್ನ ಆರೋಪ ಸಾಬೀತಾಗಿಲ್ಲ, ದಯವಿಟ್ಟು ಮಾಧ್ಯಮಗಳಿಗೆ ಇದನ್ನೆಲ್ಲ ತಡೆಯುವಂತೆ ಅವಕಾಶ ಕೊಡಿ, ಅವರು ನನ್ನನ್ನು ಕ್ರಿಮಿನಲ್ ರೀತಿಯೇ ಬಿಂಬಿಸ್ತಾ ಇದ್ದಾರೆ, ಅದಕ್ಕೆಲ್ಲ ಒಂದು ಅವಕಾಶವನ್ನು ಕೊಡಿ ಅಂತ ಇದೇ ಕೋರ್ಟ್ನಲ್ಲಿ ನಲವತ್ತೆರಡನೇ A C M M court ನ್ಯಾಯಾಧೀಶರ ಮುಂದೆ ಪ್ರಜ್ವಲ್ ಮನವಿಯನ್ನು ಮಾಡಿಕೊಂಡ್ರು. ಅದನ್ನು ಕೂಡ ನಿರಾಕರಿಸಲಾಯಿತು. ಜೊತೆಗೆ ಲೋಕಸಭಾ ಚುನಾವಣಾ ಫಲಿತಾಂಶ ಬರ್ತಾ ಇದೆ, ಅದನ್ನೊಂದು ನಾನು ಲೋಕಸಭಾ ಚುನಾವಣೆಯ ರಿಸಲ್ಟ್ನ ನಾನು ನೋಡಲಿಕ್ಕೆ, ಫಲಿತಾಂಶವನ್ನು ನೋಡಲಿಕ್ಕೆ ಅವಕಾಶ ಕೊಡಿ ಅಂತ ಅಂದರು. ಜೊತೆಗೆ ಆರನೇ ತಾರೀಕುವರೆಗೂ ಇಲ್ಲಿ ಈಗ ಸದ್ಯ ತೀರ್ಪು ಬಂದಿರೋದು ಪೊಲೀಸ್ ಕಸ್ಟಡಿ, ಆದರೆ ಅದಕ್ಕೆ ಅವಶ್ಯಕತೆ ಇಲ್ಲ, ಅಷ್ಟು ದಿನಗಳ ಕಾಲ ಬೇಕಾಗಿಲ್ಲ.
ನನಗೆ ಕೆ ಈಗಾಗಲೇ ಎಲ್ಲ ರೀತಿಯಾದಂಥ ತನಿಖೆ ಇವರೇ ಮುಗಿಸ್ಬಿಟ್ಟಿದ್ದಾರೆ, ನಾನು ಜರ್ಮನಿಯಲ್ಲಿ ಆರಾಮಾಗಿ ಕೂತಾಗಿ ಇವರೆಲ್ಲ ಮುಗಿಸ್ಬಿಟ್ಟಿದ್ದಾರೆ, ಇನ್ನೇನು ವಿಚಾರಣೆ ಮಾಡೋದಿದೆ ಇವರು, ಇಷ್ಟು ದಿನಗಳ ಕಾಲ ಬೇಕಾಗಿಲ್ಲ ಅಂತಲೂ ಕೂಡ ಹೇಳಿದ್ರು. ಒಟ್ಟಾರೆಯಾಗಿ ಇವೆಲ್ಲವನ್ನು ಕೂಡ ಪರಿಶೀಲನೆ ಮಾಡಿದ ನ್ಯಾಯಾಲಯ ಆರು ದಿನಗಳ ಕಸ್ಟಡಿಗೆ ಈಗ ಒಪ್ಪಿಸಿದೆ. ಇನ್ನೇನಿದ್ರೂ ರಾತ್ರಿ ಹಗಲು ರಾತ್ರಿ ನೋಡದೆ ಇದೇ ಪ್ರಜ್ವಲ್ ರೇವಣ್ಣ ಅವರಿಗೆ ಎಸ್ ಐ ಟಿಯ ಟೀಮ್ ಡ್ರಿಲ್ ಮಾಡಲಾಗುತ್ತೆ. ಒಟ್ಟಾರೆಯಾಗಿ ನ್ಯಾಯಾಲಯದಿಂದ ಹೊರಗೆ ಬರಬೇಕಾದ್ರೆ ಯಾರೋ ಒಬ್ಬ ದೊಡ್ಡ ರಾಜಕಾರಣಿ ಹೊರಗೆ ಬರ್ತಾ ಇರಬೇಕಾದ್ರೆ ಜನ ಸೇರ್ತಾರಲ್ಲ, ಅಷ್ಟು ಕಿಕ್ಕಿರಿದು ಜನರು ಸೇರಿದ್ರು. ಎಲ್ರಿಗೂ ಪ್ರಜ್ವಲ್ ರೇವಣ್ಣ ಅವರ ಮುಖವನ್ನು ನೋಡೋ ಕುತೂಹಲ ಎದ್ದು ಕಾಣ್ತಾ ಇತ್ತು. ಜೊತೆಗೆ ಏನೆಲ್ಲ ವಾದ ವಿವಾದಗಳಾಯಿತು ಅದು ತುಂಬ ಕ್ಯೂರಿಯಸ್ ಆಗಿರೋದು. ಇದೇ ನ್ಯಾಯಾಲಯದ ಮುಂದೆ ಅರುಣ್ ಏನು ವಾದ ಮಾಡಿದ್ರು, ಅಶೋಕ್ ನಾಯ್ಕ್ ಏನು ವಾದ ಮಾಡಿದ್ರು ಅವನ್ನ ನಾನು ಹೇಳ್ತೀನಿ. ಅರುಣ್ ಗೊತ್ತು ನಿಮಗೆ, ಪ್ರಜ್ವಲ್ ರೇವಣ್ಣ ಅವರ ಪರ ವಕೀಲ. ಆತ ವಾದ ಮಾಡ್ತಾ ಇದ್ದಾಗೆ ಆರಂಭದಲ್ಲಿ ಹೇಳಿದ್ರು, ಇದೆಲ್ಲವೂ ಕೂಡ ಷಡ್ಯಂತ್ರ ಮಾಡಲಾಗಿದೆ, ಇದೆಲ್ಲವೂ ಕೂಡ ಷಡ್ಯಂತ್ರ, ಇದೆಲ್ಲ ಆಗಿರೋದೇ ನಾಲ್ಕೂವರೆ ವರ್ಷಗಳ ಹಿಂದೆ, ಈಗ ಅದನ್ನು ಅತ್ಯಾಚಾರ ಅಂತ ಹೇಳಿ ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ. ಜೊತೆಗೆ ಯಾವಾಗ ಹೊಳೆ ನರಸೀಪುರದ ಸಂತ್ರಸ್ತೆ ಬಂದು ಕಂಪ್ಲೇಂಟ್ ಮಾಡಿದ್ರಲ್ಲ, ಆವಾಗ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನು ಆ ಮಹಿಳೆಯ ಸಮ್ಮುಖದಲ್ಲಿ ಇವರು ಮಾಡಿಲ್ಲ. ಅದಾದ ನಂತರ ಇವರೇ ಒನ್ ಸಿಕ್ಸ್ಟಿ ಫೋರ್ ಸೆಕ್ಷನನ್ನು ಹಾಕಿರೋದು. ಹಾಗಾಗಿ ಈತನ ವಿಚಾರಣೆ ಈಗಾಗಲೇ ಎಲ್ಲವೂ ಕೂಡ ಮುಗಿದೋಗಿದೆ. ನಿಮಗೆ ಗೊತ್ತಿರೋ ಹಾಗೆ ಎಲ್ಲ ಮನೆ ಹೋಗಿ ಹಾಸಿಗೆ ದಿಂಬು ಎಲ್ಲವನ್ನೂ ಕೂಡ ಪರಿಶೀಲನೆ ಮಾಡಲಾಗಿದೆ. ಕೇವಲ ಒಂದರಿಂದ ಎರಡು ದಿನ ಕೊಟ್ಟರೆ ಸಾಕು ಅಂತ ಅರುಣ್ರವರು ವಾದವನ್ನು ಮಂಡಿಸಿದರು. ಅದಕ್ಕೆ ಅಶೋಕ್ ನಾಯ್ಕು ಕೂಡ ತಿರುಗೇಟನ್ನು ಕೊಡ್ತಾಯಿದ್ರು, ನಮಗೆ ಕನಿಷ್ಠ ಪಕ್ಷ ಹದಿನಾಲ್ಕು ದಿನ ಕಸ್ಟಡಿಗೆ ಕೊಡಿ, ಈತ ವಿಕೃತ ಕಾಮಿ ಅಂತಲೇ ಹೆಸರು ಹೆಸರು ಉಲ್ಲೇಖ ಮಾಡಿ ಪ್ರಜ್ವಲ್ ರೇವಣ್ಣನಿಗೆ ವಿಕೃತ ಕ್ರಾಮ್ ಕಾಮಿ ಅಂತಲೇ ಹೇಳಿದ್ರು. ಜೊತೆಗೆ ಸಂತ್ರಸ್ತೆ ಇದ್ದಾರಲ್ಲ ಮನೆಗೆಲಸದಾಕೆ, ಅವರು ಮಾಡಿರೋ ಆರೋಪ ಸ್ಪಷ್ಟವಾಗಿದೆ. ಆ ರೀತಿಯಾಗಿ ನೂರಾರು ಸಂತ್ರಸ್ತೆಯರಿದ್ದಾರೆ. ಸಂತ್ರಸ್ತೆಯರ ಮಗಳ ಮೇಲೂ ಈತ ಲೈಂಗಿಕ ದೌರ್ಜನ್ಯ ಅತ್ಯಾಚಾರವನ್ನು ಎಸಗಿದ್ದಾನೆ. ಜೊತೆಗೆ ದೇಶ ಬಿಟ್ಟು ಓಡೋಗಿರೋದು ನಿಮಗೆಲ್ಲ ಕಣ್ಣು ಮುಂದೆ ಇದೆ. ಆತ ದೇಶ ಬಿಟ್ಟು ಓಡೋಗೋ ಅಗತ್ಯವೇ ಇರಲಿಲ್ಲ. ಇವೆಲ್ಲ ಸಾಕ್ಷ್ಯ ನಾಶ ಮಾಡಲಿಕ್ಕೆ ಆತ ಓಡಿ ಹೋಗಿದ್ದು. ಈತನಿಗೆ ಇನ್ನೊಂದಿಷ್ಟು ಜಾಮೀನು ನಿರೀಕ್ಷಣಾ ಅರ್ಜಿ ಏನಾದ್ರು ನೀವು ಅದನ್ನು ಅಕ್ಸೆಪ್ಟ್ ಮಾಡಿದ್ರೆ, ನಿರೀಕ್ಷಣಾ ಜಾಮೀನ ಬೇಲ್ ಸಿಕ್ಕರೆ ಆತ ಇವೆಲ್ಲ ಸಾಕ್ಷ್ಯಗಳನ್ನು ಖಂಡಿತವಾಗಿಯೂ ನಾಶಪಡಿಸ್ತಾನೆ. ಜೊತೆಗೆ ಈತ ರೆಕಾರ್ಡ್ ಮಾಡಿದ್ದಾನಲ್ಲ ಮೊಬೈಲು, ಅದು ವೈರಲ್ ಆಗಲಿಕ್ಕೆ ಒಂದೇ ಕಾರಣ, ಈತನ ಮೊಬೈಲ್ ಮಧು ಎಂಬಾತ ಇದ್ನಲ್ಲ ಜೊತೆಗಾರ, ಆತನ ಫೇಸ್ ಕೂಡ ಅದಕ್ಕೆ ಲಾಕ್ ಆಗ್ತಿತ್ತು, ಅನ್ಲಾಕ್ ಆಗ್ತಿತ್ತು. ಆತ ಕೂಡ ಫೇಸ್ ಅನ್ಲಾಕ್ ಇಟ್ಟಿದ್ದ. ಹಾಗಾಗಿಯೇ ಮಧುಯಿಂದ ಈ ವಿಡಿಯೋಸ್ಗಳು ಈಗೆಲ್ಲ ವೈರಲ್ ಆಗಿರೋದು. ಸೊ ರೆಕಾರ್ಡ್ ಮಾಡಿರೋ ಮೊಬೈಲ್ನ ವಶಪಡಿಸ್ಕೊಳ್ಬೇಕು, ಅದರ ಸಾಧ್ಯತೆಗಳು ಮತ್ತು ಮದರ್ ಬೋರ್ಡ್ನ ವಶ ವಶಪಡಿಸ್ಬೇಕು, ಆ ವಿಡಿಯೋಗಳು ಎಲ್ಲಿದ್ದಾವೆ ಅಂತ ಅದೆಲ್ಲ ಪ್ರಕ್ರಿಯೆಗಳು ಮುಗಿಲಿಕ್ಕೆ ಕನಿಷ್ಠ ಪಕ್ಷ ಹದಿನಾಲ್ಕು ದಿನ ಬೇಕು. ಕಸ್ಟಡಿಗೆ ಹದಿನಾಲ್ಕು ದಿನಗಳ ಕಾಲ ಕಾಲಾವಕಾಶ ಕೊಡಿ ಅಂತ ಇದೇ Ashok Nayak S I T ಪರ ವಕೀಲ ವಾದ ಮಂಡಿಸಿದರು. ಇದೆಲ್ಲ ವಾದ ವಿವಾದಗಳನ್ನು ಅರಿತಂಥ A C M M court ನ್ಯಾಯಾಧೀಶರು ಆರು ದಿನಗಳ ಕಸ್ಟಡಿಗೆ ಅವಕಾಶ ನೀಡಿದ್ದಾರೆ. ಇನ್ನು ಏನೆಲ್ಲ ನಡೀತಿ, ಏನೆಲ್ಲ ವಿಚಾರಣೆ ನಡೀತಿ ಎಲ್ಲವೂ ಕೂಡ ಕುತೂಹಲ ಎಲ್ಲರಲ್ಲೂ ಇದೆ. ಹಾಗಾದರೆ ಕ್ಷಣ ಕ್ಷಣದ ಮುಂದಿನ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತಾ ಇರ್ತೀನಿ. ಸದ್ಯ ಈಗ ಎಸ್ ಐ ಟಿಯ ಡ್ರಿಲ್ನ ಎದುರಿಸೋ ಪರಿಸ್ಥಿತಿ ಪ್ರಜ್ವಲ್ ರೇವಣ್ಣ ಅವರ ಪಾಲಾಗಿದೆ.
ಅವ್ರು ಮಾಡಿದ ಪಾಪ ಪುಣ್ಯಗಳ ಫಲವನ್ನು ಅವರು ಅನುಭವಿಸ್ತಾ ಇದ್ದಾರೆ. ನೋಡೋಣ ಯಾರ ಪರ ಆಗುತ್ತೆ, ಏನೆಲ್ಲ ವಿಚಾರಣೆ ನಡೆಯುತ್ತೆ, ಅದಕ್ಕೆ ಅವ್ರು ಹೇಗೆ ಸ್ಪಂದಿಸ್ತಾರೆ, ನೆಪಗಳನ್ನು ಒಡ್ಡಿ ಏನಾದರೂ ಆರೋಗ್ಯದ ನೆಪ ಒಡ್ಡಿ ಮತ್ತೇನಾದರೂ ಜಾಮೀನು ಮತ್ತು ಅರ್ಜಿಯ ಸಲ್ಲಿಕೆ ಮಾಡ್ತಾರಾ ಹುಷಾರಿಲ್ಲ ಅಂತೇಳಿ, ಈ ರೀತಿಯಾದಂಥ ಗಿಮಿಕ್ಸ್ಗಳು ನಡೀತಾನೆ ಇರುತ್ತೆ. ಕಾದು ನೋಡೋಣ ಏನಾಗುತ್ತೆ ಅಂತ. ಇದೇ ರೀತಿಯಾದಂಥ ಕ್ಷಣ ಕ್ಷಣದ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತಾ ಇರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.